ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತೆರ್ನ ಸಂಘ ಬೊಕ್ಕ ದಕ್ಷಿಣ ಕನ್ನಡ ಖಾಸಗಿ ಬಸ್ ಮಾಲಕರ್ನ ಸಂಘದ ವತಿರ್ದ್ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವಿತರಣೆ ಅಂಚನೆ ಮಾನವೀಯತೆ ಮೆರೆಯಿನ ಬಸ್ ಸಿಬ್ಬಂದಿಲೆಗ್ ಮಾನಾದಿಗೆ ಲೇಸ್ ಕುಡ್ಲದ ಪ್ರೆಸ್ ಕ್ಲಬ್ ಅಂಗಾರ ನಡೆದಂಡು.
ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತೆರ್ನ ಸಂಘ ಬೊಕ್ಕ ದಕ್ಷಿಣ ಕನ್ನಡ ಜಿಲ್ಲಾ ಖಾಸಗಿ ಬಸ್ ಮಾಲಕರ್ನ ಸಂಘದ ವತಿರ್ದ್ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ವಿತರಣೆ ಬೊಕ್ಕ ಮಾನವೀಯತೆ ಮೆರೆಯಿನ ಬಸ್ ಸಿಬ್ಬಂದಿಲೆಗ್ ಮಾನಾದಿಗೆ ಲೇಸನು ಪತ್ರಿಕಾ ಭವನಡ್ ಅಂಗಾರಕಾಂಡೆ ನಡಪಾಯಿರು. ಜನಸಾಮಾನ್ಯರಿಗೆ ಉಪಯೋಗ ಬೊಕ್ಕ ಸಮಾಜಕ್ಕೆ ಎಡ್ಡೆ ಆಪುನ ಬೇಲೆ ನಿರಂತರವಾದ ದುಂಬರಿಯೋಡು. ಬಸ್ ಸಿಬ್ಬಂದಿಲೆನ ಮಾನವೀಯ ಬೇಲೆಲು ಮಾತೆರೆಗ್ಲ ಮಾದರಿಯಾವಡು ಪಂಡದು ಕುಡ್ಲ ಅಪರಾಧ ಬೊಕ್ಕ ಸಂಚಾರ ವಿಭಾಗ ಡಿಸಿಪಿ ಬಿಪಿ ದಿನೇಶ್ ಕುಮಾರ್ ತೀರ್ಪಾಯರು.
ವಿಶೇಷವಾಗಿ ಈ ದಿನ ಪತ್ರಕರ್ತರ ಮಿತ್ರರು ನೀವೇನು ಬಸ್ಸು ಸಾಗಾಟ ಸಂಚಾರ ಸಂದರ್ಭದಲ್ಲಿ ಒಳ್ಳೆಯ ಕೆಲಸ ಮಾಡಿರುವಂತಹ ಆ ಬಸ್ಸು ಚಾಲಕರಿಗೆ, ನಿರ್ವಾಹಕರಿಗೆ ಏನು ಒಂದು ನಿಮ್ಮ ಅಭಿನಂದನೆಗಳನ್ನ ಸಲ್ಲಿಸಿದಿರಿ, ತಿಳಿಸಿದಿರಿ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಬಸ್ಸು ಸಂಚಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲರೂ ಕೂಡ ಅದೇ ರೀತಿಯಾದಂತಹ ಒಂದು ಉದಾಹರಣೆ ಇಟ್ಕೊಂಡು ನಾವು ಬಹುಶಃ ಒಂದು ಒಳ್ಳೆ ಕೆಲಸ ಮಾಡಿದರೆ ಎಲ್ಲರೂ ನಮ್ಮನ್ನು ಗುರುತಿಸ್ತಾರೆ, ನಮ್ಮ ಹೆಸರು ಈ ವಿಚಾರಗಳೆಲ್ಲವೂ ಪೇಪರ್ನಲ್ಲೇ ಬರ್ತದೆ ಅಂತನ್ನುವಂಥ ಒಂದು ಕಾರಣಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಇದರಿಂದ ಪ್ರೇರೇಪಣೆ ಪಡ್ಕೊಂಡು ಅವರು ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ತೊಡಗ್ತಾರೆ.
ಈ ಪೊರ್ತು ಮಾನವೀಯತೆ ಮೆರೆಯಿನ ಬಸ್ ಸಿಬ್ಬಂದಿಲೆಗ್ ಮಾನಾದಿಗೆ ಮಲ್ತೆರು. ಕುಡ್ಲ ಆರ್ಟಿಒ ಶ್ರೀಧರ್ ಮಲ್ಲಾಡ್ ಪಾತೆರೊಂದು ಬಸ್ ಮಾಲಕರು ಸಾರಿಗೆ ಇಲಾಖೆಗೆ ಪ್ರತಿ ತಿಂಗಳು 2.5 ಕೋಟಿ ರೂಪಾಯಿ ತೆರಿಗೆ ಕಟ್ಟೊಂದಿತ್ತದು ಕುಡ್ಲಡ್ ರಡ್ಡನೇ ಅತ್ಯಧಿಕ ತೆರಿಗೆ ಪಾವತಿದಾರರು ಉಲ್ಲೇರು ಪಂಡಿದು ತೀರ್ಪಾಯರು.
ಇಲಾಖೆಗೆ ಮಂಗಳೂರಲ್ಲಿ ಪ್ರತಿ ತಿಂಗಳು 2.5 ಕೋಟಿ ಬರೇ ಬಸ್ಸಿಂದನೇ ಅದು ಏನು 15 ದಿವಸ ಮುಂಚೆ ಅವರು ತೆರಿಗೆ ಕಟ್ಟಬೇಕು. ಒಂದು ದಿವಸ ಡಿಲೇ ಆದರೆ ಮತ್ತೆ ಅವರಿಗೆ 20% ಪೆನಾಲ್ಟಿ ಜೊತೆಗೆ ನಮಗೆ ದಂಡ ಕಟ್ಟಿ ಮತ್ತೆ ಬಸ್ಸನ್ನು ಅವರು ಸಂಚಾರ ಮಾಡಬೇಕಾಗಿದೆ. ಸೊ ಒಂದು ನಮ್ಮ ಇಲಾಖೆಗೆ, ಅದರಲ್ಲೂ ಮುಖ್ಯವಾಗಿ ಮಂಗಳೂರಲ್ಲಿ ನಮಗೆ ಆದಾಯ ಇರೋದೇ ಈ ಒಂದು 2.5 ಕೋಟಿ, 2.5ರಿಂದ 3 ಕೋಟಿ ಆದಾಯ ಈ ಒಂದು ಬಸ್ಸಿಂದ ಇದೆ. ಸೊ ಅವ್ರಿಗೂ ಕೂಡ ನಮ್ಮ ಇಲಾಖೆಯ ಪರವಾಗಿ ಮತ್ತು ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಸೊ ಈ ಒಂದು ಕಳೆದ ವಾರದಲ್ಲಿ ನಡೆದಿರುವಂಥ ಒಂದು ಏನು ಇನ್ಸಿಡೆಂಟು, ಒಂದು ವಿದ್ಯಾರ್ಥಿಗೆ ಹೃದಯಾಘಾತ ಕಂಡಾಗ ಏನು ಒಂದು ಗೋಲ್ಡನ್ ಅವರಲ್ಲಿ ಅವಳನ್ನು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ದಾಖಲು ಮಾಡಿ ಆ ಒಂದು ಜೀವವನ್ನು ಉಳಿಸಿದ್ದಾರೆ. ಅದೇ
ಸಂಚಾರ ವಿಭಾಗದ ಎಸಿಪಿ ನಜ್ಮಾ ಫಾರೂಕಿ ಪಾತೆರೊಂದು ಕುಡ್ಲ ಖಾಸಗಿ ಬಸ್ ದಕ್ಲ ಡಿಜಿಟಲ್ ಇಂಡಿಯಾಗ್ ಚಾಲನೆ ಕೊರ್ಪುನ ಮೂಲಕ ರಾಜ್ಯಡೇ ಸುರುತ ಪ್ರಯತ್ನ ಮಲ್ತುದೆರ್. ಅವೆತ ಒಟ್ಟಿಗೆ ಮಾಧ್ಯಮದಕ್ಲಿನ ಅಗತ್ಯಗ್ ಬಸ್ ಮಾಲಕರು ಸಗಾಯಾತೆರ್. ಬಸ್ ಪಾಸ್ ಪತ್ರಕರ್ತರಿಗೆ ಉಪಯುಕ್ತ ಆವಡ್ ಪಂಡದ ತೀರ್ಪಾಯರು.
ಬಸ್ ಮಾಲೀಕರ ಸಂಘ ಈಗಾಗಲೇ ಹೋದ ವಾರ, ಕಳೆದ ವಾರದಲ್ಲಿ ಒಂದು ಒಳ್ಳೆಯ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಡಿಜಿಟಲ್ ಇಂಡಿಯಾ ಅನ್ನೋ ಒಂದು ಉದ್ದೇಶದಲ್ಲಿ ಟಿಕೆಟ್ ಮ್ಯಾನುವಲ್ ಆಗಿ ಕೊಡೋ ಬದಲಾಗಿ PDS ಸಿಸ್ಟಮ್ನ ಅಳವಡಿಸ್ಕೊಂಡಿದ್ದಾರೆ. ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಸರ್ಕಾರ ಅದನ್ನು ಇನ್ನೂ ಅಳವಡಿಸಲಿಲ್ಲ. ಆದರೂ ಇವರು ಪ್ರೈವೇಟ್ ಬಸ್ನವರು ಈಗಾಗಲೇ ಅದರಲ್ಲಿ ಮುನ್ನಡೆಯನ್ನು ಮಾಡಿದ್ದಾರೆ. ನಾನು ಮತ್ತೆ ಈ ವೇದಿಕೆಯಲ್ಲಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ಥರ ಮುಂದುವರಿತ ಅವರು ಮಾಧ್ಯಮ ಮಿತ್ರರನ್ನು ತಮ್ಮ ಅಂಗಳದಲ್ಲಿ ಕರ್ಕೊಂಡಿದ್ದಾರೆ. ಅವರಿಗೆ ಒಂದು ಬಸ್ ಪಾಸ್ ಅವಶ್ಯಕತೆ ಹೌದು, ಮಾಧ್ಯಮ ಮಿತ್ರರಿಗೂ ಬೇಕಾಗಿದೆ ಅನ್ನೋದನ್ನು ಅವರು ಮನವರಿಕೆ ಮಾಡ್ಕೊಂಡಿದ್ದಾರೆ. ಅವರಿಗೂ ಒಂದು ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲಾ ಖಾಸಗಿ ಬಸ್ ಮಾಲೀಕನ ಸಂಘದ ಅಧ್ಯಕ್ಷರು ಅಜೀಜ್ ಪರ್ತಿಪಾಡಿ ಪಾತೆರೊಂದು ಜಿಲ್ಲೆಡ್ ಕೆಲವು ಗ್ರಾಮಾಂತರ ಪ್ರದೇಶಡ್ ಬಸ್ ಸೌಕರ್ಯ ಇಜ್ಜಂದೆ ಸಮಸ್ಯೆನೆ ಎದುರಿಸಾವೊಂದುಲ್ಲೆರ್. ಅವೆತ ಕಡೆಕ್ ಪತ್ರಕರ್ತರು ಗೇನ ಕೊರಡು ಸಾರಿಗೆ ವ್ಯವಸ್ಥೆನ ಎಚ್ಚರಿಸಾವನೊಟ್ಟಿಗೆ ಎಡ್ಡೆ ಬೆಲೆಗೆ ಪ್ರೋತ್ಸಾಹ ಕೊರ್ಪುನವು ಅಭಿನಂದನೀಯ ಪಂಡದು ತೆರಿಪಾಯರು.
ಮಾನವ ಹಕ್ಕನ್ನು ಕಾಪಾಡಿಕೊಳ್ಳು ಬರುವಲ್ಲಿ ಪತ್ರಕರ್ತರ, ಮಾಧ್ಯಮ ಮಿತ್ರರ ಪಾತ್ರವು ಬಹಳ ಮಹತ್ತರವಾದದ್ದು. ದೇಶದ ಏಕತೆಯಲ್ಲಿ, ಪ್ರಜಾಸತ್ತೆಯಲ್ಲಿ, ಸಾರ್ವಭೌಮತೆಯಲ್ಲಿ, ಅದೇ ರೀತಿ ಎಲ್ಲ ವಿಭಾಗವನ್ನು ಪಾರದರ್ಶಕತೆಯಲ್ಲಿ ತಂದು ಬರುವಲ್ಲಿ ರಚನಾತ್ಮಕ ಕೆಲಸವನ್ನು ಮಾಡುತ್ತಿದೆ ಮಾಧ್ಯಮ.
ಪತ್ರಿಕಾ ಮಾಧ್ಯಮ ನಮ್ಮ ಈ ಜಿಲ್ಲೆಯಲ್ಲೂ ಕೂಡ ನಮ್ಮನ್ನು, ಅದರಲ್ಲೂ ಮುಖ್ಯವಾಗಿ ಸಾರಿಗೆ ವ್ಯವಸ್ಥೆಯನ್ನು ಚಾಟಿ ಏಟು ಕೊಟ್ಟು ನಮ್ಮನ್ನು ಎಚ್ಚರಿಸ್ತಾ ಇವೆ. ಅದರ ಜೊತೆ ನಮ್ಮ ಸಾಧನೆಯನ್ನು ಕೂಡ ಪ್ರೋತ್ಸಾಹಿಸ್ತಾ ಬಂದಿದೆ. ಅದು ಮಾತ್ರವಲ್ಲ, ನಮ್ಮ ಈ ಪತ್ರಕರ್ತ ಮಾಧ್ಯಮದ ಮಿತ್ರರು ನಮ್ಮೊಂದಿಗೆ ಯಾವತ್ತೂ ಬಹಳ ಒಡನಾಟವನ್ನು ಇಟ್ಟುಕೊಂಡು ಬಂದವರು. 1990ರ ಶತಮಾನದಲ್ಲಿ ಆವಾಗ ಹೆಚ್ಚಿನ ಮಾಧ್ಯಮ ಮಿತ್ರರಲ್ಲಿ ವಾಹನಗಳಿರಲಿಲ್ಲ. ಆ ಸಂದರ್ಭದಲ್ಲೂ ನಾವು ಬಸ್ ಪಾಸನ್ನು ಕೊಟ್ಟಿದ್ದೇವೆ. ಅನಂತರ 2000 ಇದರ ಸಂದರ್ಭದಲ್ಲೂ ಹೆಚ್ಚಿನವರಲ್ಲಿ ವೆಹಿಕಲ್ಗಳಿರಲಿಲ್ಲ. ಆ ಸಂದರ್ಭದಲ್ಲೂ ನಾವು ನಮ್ಮ ಸಿಟಿ ಬಸ್ಸುಗಳಲ್ಲಿ ಫ್ರೀ ಪಾಸನ್ನು ಕೊಟ್ಟಿದ್ದೇವೆ. ಇವತ್ತು ಎಲ್ಲ ಮಾಧ್ಯಮ ಮಿತ್ರರಲ್ಲಿ ಎಲ್ಲರಲ್ಲೂ 2 ವೀಲರ್ ಮತ್ತು 4 ವೀಲರ್ ಇದೆ. ಆದರೂ ಅವರ ಮೇಲಿರುವ ಅಭಿಮಾನ, ಅವರು ನಮ್ಮೊಂದಿಗಿರುವ ಒಡನಾಟ ಮತ್ತು ಈ ಜಿಲ್ಲೆಯಲ್ಲಿ ಜೀವದ ಹಂಗು ತೊರೆದು ಅವರು ಮಾಡುತ್ತಿರುವಂಥ ಕಾರ್ಯ ಪ್ರವೃತ್ತಿ.
ಈ ಪೊರ್ತುಡು ಪತ್ರಕರ್ತರು ಖಾಸಗಿ ಬಸ್ ಮಾಲಕ ಸಂಘದ ವತಿರ್ದು ಬಸ್ ಪಾಸ್ ವಿತರಣೆ ಮಲ್ತೆರು. ಪ್ರೆಸ್ ಕ್ಲಬ್ ಅಧ್ಯಕ್ಷರು ಪಿಬಿ ಹರೀಶ್ ರೈ, ಪತ್ರಿಕಾ ಭವನ ಟ್ರಸ್ಟ್ ಅಧ್ಯಕ್ಷರು ರಾಮಕೃಷ್ಣ ಈ ಪೊರ್ತುಡು ಒಟ್ಟುಗೇತ್ಯರು. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಶ್ರೀನಿವಾಸ್ ಇಂದಾಜೆ ಸಭೆ ನೆತ್ಕೊಂಡರು. ಉಪಾಧ್ಯಕ್ಷರು ಭಾಸ್ಕರ್ ರೈಕಟ್ಟ ಸಭೆ ಸುಧಾರಿಕೆ ಮಲ್ತೆರು. ಪ್ರಧಾನ ಕಾರ್ಯದರ್ಶಿ ಜಿತೇಂದ್ರ ಕುಂದೇಶ್ವರ ಸೊಲ್ಮೆ ಸಂದಾಯರು.